ಕೂಡಿ ಆ ಪ್ರತಿಭೆಗೆ ಜೋರಾದ ಚಪ್ಪಾಳೆ ಬರಲಿ ಅಂತೇಳಿ ಜಗದಾಚಾರ್ಯರಿಂದ ಆಶೀರ್ವಾದವನ್ನು ಸ್ವೀಕರಿಸ್ತಾ ಇದ್ದಾರೆ.
ಉಮ್ಮಾಪುರದ ಚಂದ್ರಕಾಂತ್ ಪಾಟೀಲ್ ಅವರು ವೇದಿಕೆಯಲ್ಲಿ ಇರಬೇಕು ಅಂತ ವಿನಂತಿ ಮಾಡುತ್ತಾ, ಅಶೋಕ್ ವಕಾರೆ ಬೇಲೂರ್ ಅವರು, ಅರವಿಂದ್ ಮುತ್ತೆ ಬಸವ ಕಲ್ಯಾಣ ಅವರು, ಸಿದ್ದು ಬಿರಾದಾರ್ ಅಣ್ಣವರು ಎಲ್ಲ ಶಾಸಕರಿಗೆ ಒಡಗೂಡಿ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಇಲ್ಲಾಳದ ಕುಮಾರ್ ಮೆಕಾಲೆ ಅವರು, ಕಮಲಾಕರ್ ಮೆಕಾಲೆ ಅವರು ಮತ್ತು ರವಿ ಚಿಟ್ಟೆಯವರು, ದಯವಿಟ್ಟು ರವಿ ಚಿಟ್ಟೆ ಬಸವ ಕಲ್ಯಾಣ ಅವರು, ಚಿತ್ತಾಪುರದ ರವೀಂದ್ರ ಸುಭಾಷ್ ಅಣ್ಣ ರೇಕುಳಗಿಯವರು, ತಾವೆಲ್ಲ ಶಾಸಕರು ಒಡಗೂಡಿ ಧರ್ಮ ಕಾರ್ಯವನ್ನ ಮಾಡಲಿಕ್ಕೆ ಸಹಕಾರ ಮಾಡಿದ್ದೀರಿ. ನಿಮ್ಮ ಸಾರ್ಥಕ ಸೇವೆಯನ್ನು ಸ್ಮರಿಸುತ್ತಾ ಜಗದ್ಗುರು ಮಹಾಸನ್ನಿಧಾನ ಗುರುಕಾರುಣ್ಯದ ಆಶೀರ್ವಾದ.